ನಮಸ್ಕಾರ ರೀ ಎಲ್ಲ ಘಾಟ್ಗಳು ಮತ್ತು ಬೀದರ್ ಮಂದಿಗೆ. ಇವತ್ತು ನಮ್ಮ ಊರಾದಂಥ ಘಾಟ್ಗಳು ಗ್ರಾಮದಲ್ಲಿ ನಮ್ಮ ಪ್ರಕಾಶ್ ವಿದ್ಯಾಲಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ವಿಚಿತ್ರವಾದ ಒಂದು ಸುದ್ದಿ ಕೇಳಿ ಬಂದಿತ್ರಿ. ಅದು ಏನಂತಂದ್ರು, ಈ ಶಾಲೆಯಲ್ಲಿ ಏನು ಮ್ಯಾನೇಜ್ಮೆಂಟ್ ಇರ್ತದಲ್ಲ, ಆ ಮ್ಯಾನೇಜ್ಮೆಂಟ್ ಆಲ್ರೆಡಿ ಎರಡು ವರ್ಷ ಎರಡು ವರ್ಷ ಆಗೈತ್ರಿ. ಅದು ಮ್ಯಾನೇಜ್ಮೆಂಟ್ ಅಂದ್ರೆ ಓಲ್ಡ್ ಓಲ್ಡ್ ಏನು ಮ್ಯಾನೇಜ್ಮೆಂಟ್ ಇರ್ತದಲ್ಲ, ಅದ್ರದ್ದು ಅಗ್ರಿಮೆಂಟ್ ಎಲ್ಲ ಅಂದ್ರೆ ಅವ್ರದ್ದು ಎಂಡ್ ಆಗೈತಿ. ಸೊ ಅದ್ರ ಸಲಕ್ ಊರಾಗಿನ ಜನ ಆಲ್ರೆಡಿ ಅದ್ರ ಬ ಆ ವಿಷಯ ಬಗ್ಗೆದಾಗ ಆ ಮ್ಯಾನೇಜ್ಮೆಂಟಿಗೆ ತಿಳಿಸಿತ್ತು. ಏನಂತಂದ್ರು, ಇಪ್ ಹದಿನೈದು ವರ್ಷ, ಹದಿನೈದರಿಂದ ಇಪ್ಪತ್ತು ವರ್ಷ ಏನು ಇವರೆಲ್ಲ ಆಡಳಿತ ಮಾಡ್ಯಾರಲ್ಲ, ಇದ್ರ ಬಗ್ಗೆದಾಗ ಊರಿದವ್ರಿಗೆ ತಿಳಿಸಿದಲ್ರಿ. ಇವಾಗ ಎಲ್ಲರಿಗೂ ಗೊತ್ತಾಗಿತ್ತು ಇದು ಮ್ಯಾನೇಜ್ಮೆಂಟು ಇವಾಗೆಲ್ಲ ಪೀರಿಯಡ್ ನಡೀತದ. ಅದ್ರ ಸಲುವಾಗಿ ಎಲ್ಲ ಗೌರ್ಮೆಂಟ್ ಎಲ್ಲ ಅಗ್ರಿ ಮಾಡಿ ಇರ್ತದೆ. ಅಂದ್ರೆ ಇವಾಗ ಮ್ಯಾನೇಜ್ಮೆಂಟ್ದಾಗ ಸೆಕ್ರೆಟರಿ ಅವು ಎಲ್ಲ ಸ್ವಲ್ಪ ಚೇಂಜ್ ಮಾಡ್ಬೇಕ್ರಿ. ಯಾಕಂತಂದ್ರೆ ಊರಿನ ಜನ ಏನಿತ್ತು, ಈ ಸಾಲಿ ಮಕ್ಕಳೇ ಈ ಮೆಂಬರ್ ಆಗ್ಬೇಕು. ಯಾಕಂತಂದ್ರೆ ಶಾಲೆಗಿನ ಕಲ್ತಿಂದ ಏನು ಅವ್ರ ಪರಿಸ್ಥಿತಿ ಏನು ಇರ್ತದಲ್ಲ, ಅದು ಅವ್ರ ಏನೇನು ಸಮಸ್ಯೆ ಇರ್ತದೋ ಅವರೇ ಪರಿಹರಿಸ್ತಾರೆ. ಇವ್ರು ಹಳಿದ ಮೆಂಬರ್ ಏನಿದ್ದಾರೆ ಅಂತಂದ್ರೆ ಈ ಶಾಲೆಗಿನವ್ರು ಕಲ್ತಿನ ಇದ್ದಲ್ಲ. ಮತ್ತು ಇವರೆಲ್ಲ ಹೆಂಗೆ ಆಡಳಿತ ಅಂತಂದ್ರೆ ತಂದೆಯಿಂದ ಮಕ್ಕಳು, ಮಕ್ಕಳದಿಂದ ಮೊಮ್ಮಕ್ಕಳು, ಇದು ಅದು ಇದು ಹುಕುಮತ್ ನಡೀತಿತ್ತು. ಸೊ ಊರಿನ ಜನ ಎಲ್ಲ ಈ ಇದು ಸಿಸ್ಟಮ್ ಚೇಂಜ್ ಮಾಡಬೇಕು ಅಂತ ಸ್ಟ್ರೈಕ್ ಮಾಡ್ಯಾರ ಇವತ್ತು. ಮತ್ತು ಇದು ಸ್ಟ್ರೈಕ್ ಮಾಡ್ಲಿಕ್ಕೆ ಕಾರಣ ಏನದ ಅಂತಂದ್ರೆ, ಇದು ಇವತ್ತು ಇಪ್ಪತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಮೀಟಿಂಗ್ ಆರ್ಗನೈಸ್ ಮಾಡ್ರಿ. ಬಟ್ ಅಲ್ಲಿ ಯಾರನ್ನೂ ಬಂದಿಲ್ಲ. ಇವ್ರು ಆಲ್ರೆಡಿ ಮೀಟಿಂಗ್ ಯಾವಾಗ ಮಾಡ್ರಿ ಅಂತಂದ್ರೆ ಒಂದಿನ ಮುಂಚೆನೆ ಮಾಡಿರಿ, ಇಪ್ಪತ್ತು ಇಪ್ ಜನವರಿ. ಅದನ್ನು ಎಲ್ಲಿ ಮಾಡ್ಯಾರ ಅಂತಂದ್ರೆ ಏನು ಹಾಲ್ ಇರ್ತದಲ್ಲ ಬಿದರ್ಕ, ಅಲ್ಲಿ ಮಾಡ್ಯಾರ್ರಿ. ಜನ ಏನ್ ಮಾಡ್ಯಾರ ಅಂತಂದ್ರ ಅಂದ್ರೆ ಸ್ಟ್ರೈಕ್ ಮಾಡ್ಯಾರ. ಯಾಕಂದ್ರೆ ಇದು ಊರ್ ಊರ್ ಸಂಬಂಧ ಪಟ್ಟಿಂದ ರೀ. ಮ್ಯಾನೇಜ್ಮೆಂಟ್ ದುಡ್ಡು ಕೊಟ್ರಿ ಎಲ್ಲನೂ ಏನ್ ಬೀಳ್ತದ. ಅದ್ರ ಸಲಕ್ ಇದೆಲ್ಲ ಸ್ಟ್ರೈಕ್ ನಡೆದ ಇವತ್ತು ಊರಾಗ. ಸೊ ಅದೇ ನಿಮ್ದು ಇದ್ರ ಬಗ್ಗೆ ಏನು ಅಭಿಪ್ರಾಯ ಅದ ಕಮೆಂಟ್ ಸೆಕ್ಷನ್ದಾಗ ಹೇಳಿ. ಮತ್ತು ಹಾಗೆ ನಮಗೆ ಫಾಲೋ ಮಾಡಿರಿ. Thank you.